ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದ ಸಂತ ಕಬೀರ ದಾಸ್ ಅಂತಕ್ಕಂಥ ಒಂದು ಕನ್ನಡ ಫಿಲಮನ್ನು ತೆಗೆದರು. ಸಂತ ಶಿಶುನಾಳ ಶರೀಫರು, ಕಬೀರ್ ಸಾಹೇಬರು, ಇಬ್ರಾಹಿಂ ಸುತಾರ್, ನಮ್ಮ ಶಿರಡಿ ಬಾಬಾ ಅವರು, ಅವರು ಅವರನ್ನು ಕೂಡ ಒಬ್ಬ ಮುಸಲ್ಮಾನ ಮುಲ್ಲಾ ಅಂತ.
ಜಡದ ವಸ್ತುಗಳು ಯಾವುದು ಅಂದರೆ ಪ್ರಪಂಚದಲ್ಲಿ ಆಕಾಶ, ಅಗ್ನಿ, ವಾಯು, ಜಲ, ಪೃಥ್ವಿ.
ಸಕಲಕಲಾವಲ್ಲಭರು ಚಾನಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಇವತ್ತು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಮ್ಮ ವೀಕ್ಷಕ ಬಂಧುಗಳಿಗೆ ನಾವು ಕೊಡುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದು ಅಂತ ಹೇಳಿದ್ರೆ, ಮಹಾನ್ ದಾರ್ಶನಿಕರು ಈ ಜಗತ್ತಿನಲ್ಲಿ ಹುಟ್ಟಿ ಭಾಳಷ್ಟು ಜನ ಗತಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅನ್ಯ ಧರ್ಮೀಯರಲ್ಲೂ ಕೂಡ ಭಾಳಷ್ಟು ವಿಚಾರಗಳನ್ನು ನಮಗೆ ಮನನ ಮಾಡಿರ್ತಕ್ಕಂಥ ಮಹಾನ್ ದಾರ್ಶನಿಕರು ನಮ್ಮ ಮಧ್ಯೆ ಇದ್ದಾರೆ. ಅವರು ಯಾವುದೇ ಮತದಲ್ಲಿ ಅವರು ಹುಟ್ಟಿದ್ರೂ ಕೂಡ ಅವರು ಸಾರ್ವತ್ರಿಕ ಸತ್ಯ, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿತ್ವ ಅವರ ಒಂದು ವಿಶೇಷವಾದ ಗುಣ. ಅಂಥವರಲ್ಲಿ ನಾವು ಕಾಣತಕ್ಕಂಥವರಲ್ಲಿ ಕಬೀರ್ ದಾಸರು ಅಂತಲೇ ಕರೀತಾರೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ ಸಂತ ಕಬೀರ ದಾಸ್ ಅಂತಕ್ಕಂಥ ಒಂದು ಕನ್ನಡ ಫಿಲಮನ್ನು ತೆಗೆದರು. ಅದರಲ್ಲಿ ನಮ್ಮ ಕರ್ನಾಟಕದ ಖ್ಯಾತ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದ ಚಿತ್ರ ಕೂಡ ಬಿಡುಗಡೆ ಆಯಿತು. ಇದರಿಂದ ಕಬೀರರ ಸಂದೇಶವನ್ನು ಎಲ್ಲರೂ ತಿಳ್ಕೊಳ್ಳೋದಕ್ಕೆ ದಾರಿ ಆಯಿತು. ಕಬೀರರ ಚಿಂತನೆಗಳು ಭಾಳಷ್ಟು ಇದೆ, ಭಾಳ ಸಂತೋಷ ಆಗುತ್ತೆ. ಅದರಲ್ಲಿ ಭಾಳಷ್ಟು ಜನ ಬೇರೆ ಬೇರೆ ಒಂದು ದೃಷ್ಟಿಕೋನದಲ್ಲೇ ನೋಡ್ತಕ್ಕಂಥ ಒಂದು ಇದು ಕೂಡ ಇದೆ. ಕಬೀರದ ಕಬೀರ್ ಸಾಹೇಬರು ಹೇಗೋ ಹಾಗೆ ಸಂತ ಶಿಶುನಾಳ ಶರೀಫರು ಅವರ ಆದರ್ಶಗಳನ್ನು ಅಳವಡಿಸ್ಕೊಳ್ತಕ್ಕಂಥ ಜನಗಳು ನಮ್ಮದೇ ಇದ್ದಾರೆ. ಸಂತ ಶಿಶುನಾಳ ಶರೀಫರು, ಕಬೀರ್ ಸಾಹೇಬರು, ಇಬ್ರಾಹಿಂ ಸುತಾರ್, ಎಲ್ಲ ಒಂದು ಧರ್ಮಗಳ ಸಮನ್ವಯವನ್ನು ಒಂದು ದಿಕ್ಕಿಗೆ ತಗೊಂಡೋಗ್ತಕ್ಕಂಥ ಇಬ್ರಾಹಿಂ ಸುತಾರ್ ಅಂತಕ್ಕಂಥ ಇತ್ತೀಚೆಗೆ ತೀರ್ಕೊಂಡ್ರು. ಸರ್ವಧರ್ಮ ಸಮ್ಮೇಳನಗಳಲ್ಲಿ ಭಾಗವಹಿಸಿ ಎಲ್ಲರ ಗಮನವನ್ನು ಸೆಳೆದಂಥ ವ್ಯಕ್ತಿತ್ವ ಅವರದು. ಹಾಗೆಯೇ ನಮ್ಮ ಶಿರಡಿ ಬಾಬಾ ಅವರು, ಅವರು ಅವರನ್ನು ಕೂಡ ಒಬ್ಬ ಮುಸಲ್ಮಾನ ಮುಲ್ಲಾ ಅಂತಲೇ ಗುರುತಿಸಿದ್ರು ಕೂಡ ಇವತ್ತು ವಿಶ್ವಮಾನ್ಯ ವ್ಯಕ್ತಿ ಒಂದು ಇದು ದ ದರ್ಶನವನ್ನು ನಾವು ಅವರಲ್ಲಿ ಕಾಣತಕ್ಕಂಥ ವ್ಯಕ್ತಿತ್ವಗಳನ್ನು ನೋಡ್ತೀವಿ. ಇಂಥ ಮಹಾನ್ ಮಹಾನ್ ಪುರುಷರು ಇಂತಿಂಥ ಮತಗಳಲ್ಲಿ ಹುಟ್ಟಿದ್ರೂ ಕೂಡ ಅವರಲ್ಲಿ ಯಾಕೆ ಪರಿವರ್ತನೆಗಳು ಬರ್ತಿಲ್ಲ ಅಂತಕ್ಕಂಥದ್ದು ಒಂದು ಮೂಲ ಪ್ರಶ್ನೆ. ಅದರಲ್ಲೂ ವಿಶೇಷವಾಗಿ ಆ ಕಬೀರರ ಸಂದೇಶಗಳನ್ನು ನಾವೆಲ್ಲ ಇಷ್ಟೆಲ್ಲ ಕೂತು ಆಸಕ್ತಿಯಿಂದ ಕೇಳಿ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲ ಮಾಡ್ತಾ ಇದ್ದೀವಲ್ವ, ಅವರ ವಿಚಾರಗಳನ್ನು ಅವರದೇ ಪ್ರತಿನಿಧಿಸ್ತಕ್ಕಂಥ ಆ ಜನಗಳು ಯಾಕೆ ತಲೆಗೆ ಹಾಕ್ಕೊಳ್ತಿಲ್ಲ? ಇವೆಲ್ಲ ನಿಜವಾಗೂ ಮನಸ್ಸಿಗೆ ಬಂದಿದ್ದೇ ಆದರೆ ಈ ಜಗತ್ತಿನಲ್ಲಿ ಕೋಮು ಸಾಮರಸ್ಯ ವಿಜೃಂಭಿಸುತ್ತೆ, ಸ ಸ ಒಂದು ಸಮನ್ವಯ ಬಾಳ್ವೆ ಮಾಡೋದಕ್ಕೆ ದಾರಿ ಕೊಡುತ್ತೆ ಅಂತಕ್ಕಂಥದ್ದು ಕೂಡ ಸಾರ್ವಕಾಲಿಕ ಸತ್ಯ. ಜಡ ಮತ್ತು ಚೇತನದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ನಮ್ಮ ವೀಕ್ಷಕ ಬಂಧುಗಳಿಗೆ ತಿಳಿಸಬೇಕು.
ಈ ಗುರುದೇವ್ ಸಾಹೇಬರು ಕೇಳಿದ್ರು, ಜಡ ಮತ್ತು ಚೈತನ್ಯ. ಜಡ ಜಡದ ಪದಾರ್ಥ ಅಂತ ಹೇಳ್ತಾರೆ. ಜಡದ ಅರ್ಥ ಏನು ಅಂತೇಳಿ ಕಬೀರ್ ಸಾಹೇಬರು ತಿಳಿಸಿದ್ದಾರೆ. ಜಡದ ಅರ್ಥ ಅಂತ ಅಂದರೆ ಅದು ತನ್ನ ಒಂದು ವಾಸ್ತವವನ್ನು ತಿಳಿಯಲ್ಲ ಮತ್ತು ಬೇರೊಂದು ವಸ್ತುವಿನ ವಿಚಾರವನ್ನು ತಿಳಿಯಲ್ಲ, ಅದಕ್ಕೆ ಹೇಳ್ತಾರೆ ಜಡ ಅಂತ. ಉದಾಹರಣೆಗೆ ನಾವೊಂದು ಕಟ್ಟೆ ಮೇಲೆ ಕುಳಿತಿದ್ದೀವಿ. ಈ ಕಟ್ಟೆ ನಾವು ಕುಳಿತಿದ್ದೀವಿ ಅಂತೇಳಿ ನಮ್ಮ ಅರಿ ಅರಿತಾ ಇಲ್ಲ. ಇದೇ ರೀತಿಯಾಗಿ ವೇದಗಳು ತಿಳಿಸಿರೋ ಹಾಗೆ, ಧರ್ಮಗ್ರಂಥಗಳು ತಿಳಿಸಿರೋ ಹಾಗೆ ಜಡದ ವಸ್ತುಗಳು ಯಾವುದು ಅಂದರೆ ಪ್ರಪಂಚದಲ್ಲಿ ಆಕಾಶ, ಅಗ್ನಿ, ವಾಯು, ಜಲ, ಪೃಥ್ವಿ. ಆಕಾಶವನ್ನು ಅವಸ್ತು ಅಂತೇಳಿದ್ರು. ಇನ್ನೆಲ್ಲ ನಾಲ್ಕು ಭೂಮಿ, ಪೃಥ್ ಭೂಮಿ, ಗಾಳಿ, ಬೆಂಕಿ ಇವೆಲ್ಲವನ್ನ ವಸ್ತುಗಳು ಅಂತೇಳಿದ್ರು. ವಸ್ತುಗಳು ಅಂತ ಏನಕ್ಕೆ ಅಂತೇಳಿದ್ರೆ ಮನುಷ್ಯನಿಗೆ, ಚೈತನ್ಯ ಜೀವಿ ಇರತಕ್ಕಂಥ ಮನುಷ್ಯನಿಗೆ ಅದರ ಅನುಭವ ಆಗಬೇಕು, ಅದರ ಅನುಭವ ಆಗಬೇಕು. ಉದಾಹರಣೆಗೆ ಹೇಳೋದಾದರೆ ಬೆಂಕಿ ನೋಡಿ, ಅದನ್ನು ಸುಟ್ ಅದನ್ನು ಅಲ್ಲಿ ಕೈ ಇಟ್ಟಾಗ ನಮಗೆ ಸುಡುವ ಅನುಭವ ಆಗುತ್ತೆ, ಅದಕ್ಕೆ ವಸ್ತು ಅಂದರು. ಗಾಳಿ ನಮ್ಮ ಮೈಯನ್ನು ತಣ್ಣಗೆ ಮಾಡುತ್ತೆ ನೋಡಿ, ಬೀಸಿದ್ರೆ ನಮ್ಮ ಸ್ಪರ್ಶಕ್ಕೆ, ಚರ್ಮ ಸ್ಪರ್ಶಕ್ಕೆ ತಗುಲುತ್ತೆ, ಅದು ಅನುಭವ ಆಗುತ್ತೆ, ಅದಕ್ಕಾಗಿ ಅವುಗಳನ್ನ ವಸ್ತುಗಳು ಅಂತಂದರು. ಇನ್ನು ಆಕಾಶ ತತ್ವ, ಅದು ಆವರಣ. ನೋಡಿ, ನಾವಿಲ್ಲ ಒಂದು ಆವರಣದಲ್ಲಿ ಕುಳಿತುಕೊಂಡಿದ್ದೀವಿ, ಅದಕ್ಕೆ ಆಕಾಶ ತತ್ವ ಅಂತ ಹೇಳಿದ್ರು. ಈ ಜಡದ ಗುಣಗಳು ಏನು ಅಂದರೆ ತನ್ನನ್ನು ತಾನು ತಿಳಿಯೋದಿಲ್ಲ, ಮತ್ತೊಂದನ್ನು ತಿಳಿಯೋ ಶಕ್ತಿ ಇಲ್ಲ. ಬೆಂಕಿಯ ಉದಾಹರಣೆ ಕೊಟ್ವಿ ನಾವು. ಆ ಬೆಂಕಿ ನೋಡಿ, ಅದು ಜ್ಞಾನಿ ಕೈ ಇಟ್ಟರು ಕೂಡ ಸುಡುತ್ತೆ, ಅಜ್ಞಾನಿ ಕೂಡ ಕೈ ಇಟ್ಟರು ಸಹ ಸುಡುತ್ತೆ. ಒಂದು ಸಣ್ಣ ಮಗು ಆಕಸ್ಮಿಕವಾಗಿ ಅದು ಮುಟ್ಟಿದ್ರೂ ಸಹ ಸುಡುತ್ತೆ. ಆ ಬೆಂಕಿಗೆ ಗೊತ್ತಿಲ್ಲ ಇದು ಸಣ್ಣ ಮಗು, ನಾನು ದೂರ ಹೋಗಬೇಕು, ಇದನ್ನು ಸುಡಬಾರ್ದು ಅನ್ನೋದಕ್ಕೂ ಅದಕ್ಕೆ ಗೊತ್ತಿಲ್ಲ. ಮತ್ತು ಜ್ಞಾನಿ ಈತ, ಈತನ ಕೈ ಇಟ್ಟು ಇವನಿಗೆ ನಾವು ಒಳ್ಳೇದು ಮಾಡಬೇಕು, ಇವನ ಕೈ ಇಟ್ಟು ನಾವು ಸುಡಬಾರ್ದು ಅನ್ನೋದು ಗೊತ್ತಿಲ್ಲ. ಅದ್ರ ಗುಣನೇ ಸುಡುವದ್ ಗುಣ. ಅದನ್ನು ಧರ್ಮ ಅಂತ ಹೇಳ್ತಾರೆ. ಅದರ ಧರ್ಮ ಅದು, ಅದರ ಗುಣ ಅದು. ಈ ರೀತಿ ಈ ನಾಲ್ಕು ವಸ್ತುಗಳು ಸಹ ಅಷ್ಟೇ, ಅದ್ರ ಗುಣ, ಅದರ ಧರ್ಮ, ಅದರ ನಿಯಮ. ಹಾಗಾಗಿ ಇವುಗಳನ್ನು ಜಡ ವಸ್ತುಗಳು ಅಂತ ಕರೀತಾರೆ. ಇನ್ನು ಚೈತನ್ಯ, ಚೈತನ್ಯ ಅಂದರೆ ಶಕ್ತಿ. ಮನುಷ್ಯ ಮಾತನಾಡಬೇಕಾದ್ರೆ, ಕೇಳಬೇಕಾದ್ರೆ, ಓಡಾಡಬೇಕಾದ್ರೆ ಆತನಿಗೆ ಒಂದು ಶಕ್ತಿ ಇರಬೇಕು. ಆ ಶಕ್ತಿ ಯಾವುದು ಅಂತಂದರೆ ಧರ್ಮಗ್ರಂಥಗಳಲ್ಲಿ ತಿಳಿಸಿರೋ ಹಾಗೆ, ವೇದಗಳಲ್ಲಿ ತಿಳಿಸಿರೋ ಹಾಗೆ ಆತ್ಮ. ಆತ್ಮನಿಗೆ ಹಲವಾರು ಹೆಸರು ಕೊಟ್ಟರು. ಶುದ್ಧ ಚೈತನ್ಯ ಅಂತ ಕೊಟ್ಟರು, ಅಹಂ ಬ್ರಹ್ಮಾಸ್ಮಿ ಅಂತ ಕೊಟ್ಟರು, ಅಯಮಾತ್ಮ ಅಂತ ಬ್ರಹ್ಮ ಅಂತ ಕೊಟ್ಟರು, ಕಬೀರ್ ಸಾಹೇಬರು ಸತ್ಯನಾಮ ಅಂತ ಕೊಟ್ಟರು. ಆದರೆ ಎಲ್ಲ ಒಂದೇ, ಹೆಸರುಗಳು ಅನೇಕ ಇರ್ಬೋದು. ಈಗ ನೀರಿಗೆ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಆದರೆ ಅದ್ರ ಗುರುತು ಏನು? ನೀರು, ನೀರು. ಅದೇ ರೀತಿಯಾಗಿ ಆತ್ಮನಿಗೆ ಹಲವಾರು ಹೆಸರುಗಳನ್ನ ಕೊಟ್ಟರು. ಈ ಆತ್ಮನು ಎಲ್ಲ ಕಾಲಗಳಲ್ಲಿ ಇರ್ತಾನೆ ಮತ್ತು ಎಲ್ಲವನ್ನ ಅರಿತಾನೆ. ತನ್ನ ದೇಹವನ್ನು ಅರಿತಾನೆ, ತನ್ನ ಆಕಾರವನ್ನು ಅರಿತಾನೆ, ತನ್ನ ದೇಹದಲ್ಲಿ ಆಗತಕ್ಕಂಥ ನೋವುಗಳನ್ನು ಅರಿತಾನೆ, ಅದೇ ರೀತಿಯಾಗಿ ಹೊರಗಿನ ಎಲ್ಲ ವಸ್ತುಗಳನ್ನು ಅರಿತಾನೆ. ಹಾಗಾಗಿ ಆತನನ್ನು ಅರಿವು ಸ್ವರೂಪ ಅಂದರು, ಚೈತನ್ಯ ಸ್ವರೂಪ ಅಂದರು, ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ. ಈ ಅರಿವಿನಿಂದ, ಈ ಅರಿವನ್ನು ಮನುಷ್ಯರು ಅವರವರ ಸಂಸ್ಕಾರಕ್ಕೆ ಅನುಗುಣವಾಗಿ ತಮ್ಮ ಮನೋಬಲದಿಂದ, ತಮ್ಮ ಬುದ್ಧಿಬಲದಿಂದ ಹೆಚ್ಚಿಸ್ಕೊಂಡ್ರು. ಕೆಲವರು ಹೆಚ್ಚಿಸ್ಕೊಳ್ಳೋಕ್ಕಾಗಲಿಲ್ಲ, ಅವರವರ ಸಂಸ್ಕಾರ. ಇದನ್ನು ಜಡ ಜಡ ವಸ್ತುಗಳು, ಆಕಾಶ, ಅಗ್ನಿ, ವಾಯು, ಜಲ, ಪೃಥ್ವಿ ಮತ್ತು ಮನುಷ್ಯನ ಚೈತನ್ಯವನ್ನು ಸತ್ಯನಾಮ, ಶುದ್ಧ ಚೈತನ್ಯ ಈ ರೀತಿಯಾಗಿ ಹೇಳ್ಕೊಂಬಂದರು. ಇದು ಕಬೀರ್ ಸಾಹೇಬರ ಒಂದು ಮೂಲ ವಿಚಾರವಾಗಿದೆ, ಜಡ ಚೇತನ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.